ಎಲ್ರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ತಾವು ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಬೆಂಬಲ ಸದಾ ಇರಲಿ. ಸೊ ನಿನ್ನೆ ಪ್ರತಿಪಕ್ಷದ ನಾಯಕರಾಗಿರುವ ರಾಹುಲ್ ಗಾಂಧಿ ಲೋಕಸಭೆಯಲ್ಲಿ ಆಡಿರುವ ಮಾತು ಇವತ್ತಿನವರೆಗೆ ಈವರೆಗೆ ಆ ಬಗ್ಗೆನೇ ಚರ್ಚೆ ನಡೀತಾ ಇದೆ. ಬಿಜೆಪಿಯ ಒಳಗಡೆ ಒಂದು ಆಂತರಿಕವಾದ ಭಯವನ್ನು, ಆತಂಕವನ್ನು ಈ ಭಾಷಣ ಉಂಟು ಮಾಡಿದೆ ಅನ್ನೋದರಲ್ಲಿ ಯಾವುದೇ ಅನುಮಾನ ಬೇಕಾಗಿಲ್ಲ. ಕೇವಲ ಬಿಜೆಪಿಯ ನಾಯಕರುಗಳಿಗೆ ಮಾತ್ರ ಅಲ್ಲ, ಮೋದಿ, ಅಮಿತ್ ಶಾ ಅವರಿಗೆ ಮಾತ್ರ ಅಲ್ಲ, ಗೋಧಿ ಮೀಡಿಯಾಕ್ಕೂ ಕೂಡ ರಾಹುಲ್ ಗಾಂಧಿಯವರ ಭಾಷಣ ಆತಂಕವನ್ನು ಉಂಟು ಮಾಡಿದೆ. ಆ ಕಾರಣಕ್ಕಾಗಿಯೇ ಒಂದು, ರಾಹುಲ್ ಗಾಂಧಿಯವರ ಭಾಷಣವನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸುವ ಸ್ಥಿತಿಯಲ್ಲೂ ಇಲ್ಲ ಅವರು, ಹಾಗಂತ ಒಪ್ಪಿಕೊಳ್ಳುವ ಸ್ಥಿತಿಯಲ್ಲೂ ಇಲ್ಲ. ಆದ್ದರಿಂದ ತಾವು ಮಾಧ್ಯಮವನ್ನು ಗಮನಿಸಿರ್ಬೋದು, ನಿನ್ನೆಯಿಂದ ಇನ್ನೊಂದು ರೀತಿಯ ಪ್ರಚಾರವನ್ನು ಗೋಧಿ ಮೀಡಿಯಾ ಪ್ರಾರಂಭ ಮಾಡಿದೆ. ಅದು ರಾಹುಲ್ ಗಾಂಧಿಯವರ ಭಾಷಣಕ್ಕೆ ಇವತ್ತು ಪ್ರಧಾನಿ ಮೋದಿಯವರು ಯಾವ ರೀತಿ ಉತ್ತರ ನೀಡಬಹುದು ಅನ್ನೋದು. ಇವತ್ತು 4ರಿಂದ 5 ಗಂಟೆಯ ಒಳಗಡೆ ಮೋದಿ ಲೋಕಸಭೆಯಲ್ಲಿ ಭಾಷಣ ಮಾಡಲಿದ್ದಾರೆ, ರಾಹುಲ್ ಗಾಂಧಿಯವರಿಗೆ ಉತ್ತರ ಕೊಡಲಿದ್ದಾರೆ. ಅದಕ್ಕೆ ನಮ್ಮ ಮಾಧ್ಯಮಗಳನ್ನು ತಿರುಚುವ ರೀತಿ ಹೇಗೆ ಅಂದರೆ, ಮೋದಿ ಉತ್ತರ ರಾಹುಲ್ಗೆ ಭಯ ಉಂಟು ಮಾಡಿರಬಹುದಾ, ರಾಹುಲ್ ಅವರನ್ನು ನಡುಗಿಸಿರಬಹುದಾ, ಮೋದಿ ಯಾವ ರೀತಿ ಉತ್ತರವನ್ನು ನೀಡಬಹುದು, ಮೋದಿ ಏನು ಹೇಳಬಹುದು, ಮೋದಿ ಉತ್ತರವನ್ನು ರಾಹುಲ್ ಗಾಂಧಿ ಹೇಗೆ ಸ್ವೀಕಾರ ಮಾಡಬಹುದು, ಈ ರೀತಿಯ ಪ್ರಚಾರದಲ್ಲಿ ಮಾಧ್ಯಮಗಳು ತೊಡಗಿದೆ. ಅದರಂತೆ ಇದು ಯಾವ ರೀತಿ ಆತಂಕವನ್ನು ಉಂಟು ಮಾಡಿದೆ ಅಂತ ಅನ್ನೋದಕ್ಕೆ ನಿಮಗೆ ಒಂದೆರಡು ಇನ್ಸಿಡೆಂಟನ್ನು, ಬೆಳವಣಿಗೆಯನ್ನು ನಾನು ನಿಮಗೆ ಹೇಳಬೇಕು. ನಿನ್ನೆ ಲೋಕಸಭೆ ಅಧಿವೇಶನ ಮುಗಿದ ಮೇಲೆ ನನಗೆ ಗೊತ್ತಿರುವ ಮಾಹಿತಿಯ ಪ್ರಕಾರ ಗೃಹ ಸಚಿವ ಸನ್ಮಾನ್ಯ ಅಮಿತ್ ಶಾ ಅವರು ಲೋಕಸಭಾ ಸ್ಪೀಕರ್ ಅವರನ್ನ ಮೀಟ್ ಮಾಡ್ತಾರೆ, ಓಂ ಬಿರ್ಲಾ ಅವರು. ಅಲ್ಲಿ ಅವರಿಗೆ ಓಂ ಬಿರ್ಲಾ ಅವರು ಅರ್ಧಕ್ಕೆ ಅವರು ಪ್ಯಾಚ್ ಆಗಿ ಹೋಗಿದ್ದಾರೆ. ಕಳೆದ ಲೋಕಸಭೆಯಲ್ಲಿ ಅವರ ಇಡೀ ಅವರ ಕಾರ್ಯವಿಧಾನ ಹೇಗಿತ್ತು ಏನಿತ್ತು ಅಂತ ಮಾತನಾಡಿಕೊಂಡು, ಯಾಕಂದರೆ ಅವರು ಲೋಕಸಭೆ ಸ್ಪೀಕರ್. ಆದರೆ ಅವರ ವರ್ತನೆ ಹೇಗಿತ್ತು ಅನ್ನುವುದನ್ನು ನಿನ್ನೆ ದಿನ ರಾಹುಲ್ ಗಾಂಧಿ ಉದಾಹರಣೆಯ ಸಮೇತ ಹೇಳಿದ್ರು. ಪ್ರಾಯಶಃ ಅದು ಕೂಡ ಓಂ ಬಿರ್ಲಾ ಅವರನ್ನು ಹೆಚ್ಚು ಅಸ್ಥಿರಗೊಳಿಸಿರಬೇಕು ಅಂತ. ಮೋದಿಯವರ ವಿರುದ್ಧ, ಮೋದಿಯವರ ಎದುರು ತಲೆ ಬಗ್ಗಿ ನಿಂತಹ ಲೋಕಸಭಾ ಸ್ಪೀಕರು ಅದೇನೇ ಪ್ರತಿಪಕ್ಷದ ನಾಯಕರ ವಿರುದ್ಧ ಎದೆ ಉಬ್ಬಿಸಿ ಶೇಕ್ ಹ್ಯಾಂಡ್ ಮಾಡಿದ್ದು. ಅದನ್ನು ಮಾತಾಡ್ತಾ ಅದಕ್ಕೇನು ಕ್ಲಾರಿಫಿಕೇಷನ್ ಕೊಟ್ಟಾಗ ಒಂದು ಮಾತನ್ನು ರಾಹುಲ್ ಹೇಳ್ತಾರೆ, ಈ ಸದನದಲ್ಲಿ ಅತ್ಯುಚ್ಚವಾದ ಸ್ಥಾನದಲ್ಲಿ ಇರುವವರು ಅಂದರೆ ಸ್ಪೀಕರ್ ಮಾತ್ರ, ಅಂದರೆ ನೀವು, ಮೋದಿ ಅಲ್ಲ ಅನ್ನೋ ಮಾತನ್ನು ಹೇಳ್ತಾರೆ. ಸೊ ಇದು ಎಲ್ಲ ಆದ ಮೇಲೆ ರಾತ್ರಿ ಹೋಗಿ ಸನ್ಮಾನ್ಯ ಅಮಿತ್ ಶಾ ಅವರು, ಮಾಧ್ಯಮದ ಚಾಣಕ್ಯ, ಬದನೆಕಾಯಿನೂ ಅಲ್ಲ, ಚಾಣಕ್ಯ ಅಲ್ಲ, ಏನೂ ಅಲ್ಲ, ಮಾಧ್ಯಮದವ್ರು ಕೊಟ್ಟಿರೋ ಬಿರುದು ಅದು, whatever it may be, ನೋಡಿ ಬಂದು ಮಾತನಾಡಿ ಬರ್ತಾರೆ. ಬೆಳಗಾಗೋತ್ತಿಗೆ ಏನು ಗೊತ್ತಾ, ನಿನ್ನೆ ರಾಹುಲ್ ಗಾಂಧಿಯವರು ಆಡಿದ ಮಾತಿನ ಹಲವು ಅಂಶಗಳನ್ನು ಕಡತದಿಂದ ತೆಗೆದುಹಾಕಲಾಗುತ್ತೆ. ಇದಕ್ಕೆ ಸಂಬಂಧ ಇದೆಯೋ ಗೊತ್ತಿಲ್ಲ, ನಾನು ಸಂಬಂಧ ಇದೆ ಅಂದರೆ ತಪ್ಪಾಗತ್ತೆ, ಸ್ಪೀಕರ್ ಅವರು ಬಗ್ಗೆ ನಾವು ಮಾತನಾಡಬಾರ್ದು ಕೆಟ್ಟದಾಗಿ. ಆದರೆ ಘಟನಾವಳಿಗಳನ್ನು ಹೇಳ್ಬೋದು. ಘಟನಾವಳಿಗಳ ಪ್ರಕಾರ ಈ ಅಮಿತ್ ಶಾ ಗೃಹ ಸಚಿವರು ಹೋಗಿ ಸನ್ಮಾನ್ಯ ಸ್ಪೀಕರ್ ಅವರನ್ನು ಓಂ ಬಿರ್ಲಾ ನೋಡಿ ಬಂದ ಮೇಲೆ ಇವತ್ತು ಕಡತದಲ್ಲಿರುವ ಹಲವು ವಿಚಾರಗಳೇನು ಮಾತನಾಡಿರ್ತಾರೆ ಅದನ್ನು ಕಿತ್ತಾಕಲಾಗ್ತದೆ. ಯಾವುದ್ಯಾವುದು? ಒಂದು, ಅಗ್ನಿವೀರ್ ಯೋಜನೆಗೆ ಸಂಬಂಧಪಟ್ಟಾಗ ಅವರು ಏನು ಮಾತನಾಡಿದ್ದಾರೆ ಅದನ್ನು ಕಡತದಿಂದ ಕಿತ್ತಾಕಲಾಗುತ್ತೆ. ಅದರಂತೆ ಇಂಡಸ್ಟ್ರಿಯಾಲಿಸ್ಟ್ ಉದ್ಯಮಿಗಳು ಯಾವ ಹೆಸರನ್ನು ರಾಹುಲ್ ಗಾಂಧಿ ಪ್ರಸ್ತಾಪ ಮಾಡಿದರು? ಅವರು ಮಾತನಾಡಿದ ಇಬ್ಬರ ಅದಾನಿ ಬಗ್ಗೆ, ಅದಾನಿ ಸ್ಪೆಷಲಿ ಅದಾನಿ ಅವರ ಬಗ್ಗೆ ಮಾತನಾಡಿರ್ತಾರೆ. ಸೊ ಅದನ್ನು ಕಡತದಿಂದ ಕಿತ್ತಾಕಲಾಗಿರುತ್ತೆ. ಇದನ್ನು ನಂತರ ಇವತ್ತು ಬೆಳಿಗ್ಗೆ ರಾಹುಲ್ ಗಾಂಧಿ ಒಂದು ಪ್ರತಿಕ್ರಿಯೆಯನ್ನು ನೀಡಿದ್ರು. ಅವ್ರು ಹೇಳಿದ್ರು, ನಾನು ಏನು ಹೇಳಬೇಕೋ ಅದನ್ನು ಹೇಳಿದ್ದೇನೆ, ಸತ್ಯವನ್ನು ತಿಳಿಸಿದ್ದೇನೆ, ಆದ್ದರಿಂದ ಅದು ಕಡತದಿಂದ ತೆಗೆದು ಹಾಕಿದರೆ ಹಾಕದಿದ್ದರೆ ಅದರ ಏನು ವ್ಯತ್ಯಾಸ ಆಗಲ್ಲ. ನಿಜ ಅಲ್ವಾ? ಸೊ ಕಡತದಿಂದ ಕಿತ್ತು ಹಾಕುವ ಮೂಲಕ ಮಹಾನ್ ಸಾಧನೆಯನ್ನು ಏನು ಮಾಡಲಾಯಿತು? ಒಂದು, ಇವತ್ತಿನ ಡಿಜಿಟಲ್ ಯುಗದಲ್ಲಿ ಮಾತನಾಡಿದ ತಕ್ಷಣ ಎಲ್ಲೆಲ್ಲೇ ತಲುಪಬೇಕೋ ಅಲ್ಲಿ ತಲುಪಿ ಮುಗಿದೋಗ್ಬಿಟ್ಟಿದೆ. ಅದರಂತೆಯೇ ನೀವು ಯೂಟ್ಯೂಬ್ಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ರಾಹುಲ್ ಗಾಂಧಿ ಆಡಿರುವ ಮಾತೆಲ್ಲ ಬಂದು ಹೋಗ್ಬಿಟ್ಟಿದೆ. ನೀವು ಅಧಿಕೃತ ಕಡತದಿಂದ ಕಿತ್ತಾಕಿ ಏನು ಮಹಾನ್ ಸಾಧನೆ ಮಾಡಿದಾಗುತ್ತೆ?
ಅಲ್ವಾ? ಯೋಚನೆ ಮಾಡಿ. ಸೊ ಮಾತನಾಡುವುದು ಆಡಿ ಮುಗಿದು ಹೋಗಿದೆ, ಅದು ಎಲ್ಲೆಡೆಗೆ ತಲುಪಿ ಆಗಿದೆ. ಈಗ ಕಡತದಿಂದ ಕಿತ್ತಾಕಿದ್ರೆ ಪ್ರಯೋಜನ, ಅದಕ್ಕೊಂದು ರೀತಿ ಪ್ರಯೋಜನ ಇದೆ, ಒಂದು ಪ್ರಯೋಜನ ಇದೆ. ಯಾವ ವಿಚಾರವನ್ನು ಕಡತದಿಂದ ತೆಗೆದು ಹಾಕಲಾಗಿದೆಯೋ ಆ ವಿಚಾರದ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿಯವರು ತಮ್ಮ ಉತ್ತರದಲ್ಲಿ ಪ್ರಸ್ತಾಪ ಮಾಡಬೇಕಾಗಿಲ್ಲ, ಯಾಕಂದರೆ ಕಡತದಲ್ಲಿಲ್ಲ. ಅಂದರೆ ನರೇಂದ್ರ ಮೋದಿಯವರನ್ನು ರಕ್ಷಣೆ ಮಾಡುವ ಕಾರಣಕ್ಕಾಗಿ ಕೆಲವು ಅಂಶಗಳನ್ನು ಕಡತದಿಂದ ತೆಗೆದುಹಾಕಲಾಯಿತೆ. ಯಾವ ಯಾವ ವಿಚಾರಗಳನ್ನು ರಾಹುಲ್ ಗಾಂಧಿಯವರು ಪ್ರಸ್ತಾಪ ಮಾಡಿದ್ದಾರೋ, ಯಾವ ಯಾವ ವಿಚಾರಗಳಿಗೆ ಸರ್ಕಾರ, ಪ್ರಧಾನಿ ಹಾಗೂ ಉಳಿದವರಿಗೆ ಉತ್ತರ ಕೊಡೋದಕ್ಕೆ ಸಾಧ್ಯ ಇಲ್ಲವೋ, ಯಾವುದ ವಿಚಾರಗಳ ಬಗ್ಗೆ ಸರ್ಕಾರ ಅಸಹಾಯಕ ಆಗುತ್ತೋ, ಮೋದಿಯವರು ಅಸಹಾಯಕರಾಗ್ತಾರೆ, ಆ ವಿಚಾರವನ್ನು ಕಡತದಿಂದ ಎತ್ತಾಕಲ್ಲ. ಮೋದಿಯವರು ಆ ಬಗ್ಗೆ ಉತ್ತರ ನೀಡಬೇಕಾಗಿಲ್ಲ. ಇದು ಒಂದು ರೀತಿಯ ರಕ್ಷಣೆ ನೀಡುವ ರೀತಿ ಅಲ್ವಾ? ಈಗ ರೈತರ ವಿಚಾರದ ಬಗ್ಗೆ ಮಾತನಾಡಿದ್ರು, ಅದ್ರ ಬಗ್ಗೆ ಕಡತದಿಂದ ತೆಗೆದುಹಾಕಿದರೆ ಮಾತನಾಡೋ ಹಾಗಿಲ್ಲ ಅಲ್ವಾ? ರೈತರು ಹೇಗೆ ರೈತರಿಗೆ ಟೆರರಿಸ್ಟ್ ಅಂತ ಸರ್ಕಾರದವರು ಕೆಲವರು ಹೇಳ್ತಾ ಬಂದರು ಅನ್ನೋ ವಿಚಾರವನ್ನು ಪ್ರಸ್ತಾಪ ಮಾಡಿದರು. ಹಾಗೆಯೇ ಅಗ್ನಿವೀರ್ ಯೋಜನೆ ಹೇಗೆ ಅವರು ಹುತಾತ್ಮರು ಅನ್ನುವ ಪರಿಗಣನೆಗೆ ಬರೋಲ್ಲ ಅಂತ ಹೇಳಿದರು. ಈ ವಿಚಾರದ ಬಗ್ಗೆ ಉತ್ತರ ನೀಡಬೇಕಾಗಿಲ್ಲ. ಹೀಗೆ ಒಟ್ಟಾರೆ ಒಂದು ರೀತಿಯ ರಕ್ಷಣೆ ನೀಡುವ ಯತ್ನ. ಆದರೆ ಕಳೆದ ನಿನ್ನೆಯಿಂದ ಲೋಕಸಭಾ ಕಲಾಪ ಇದೆಯಲ್ಲ, ಕಲಾಪ ಅತ್ಯದ್ಭುತವಾಗಿ ನಡೀತಾ ಇದೆ. ಇವತ್ತಿಬ್ಬರು ಮಾತನಾಡಿದ್ದಾರೆ, ನಾನು ಕೇಳಿದೆ, ನೀವು ಕೇಳಿರ್ಬೋದು. ಒಂದು ಅಖಿಲೇಶ್ ಯಾದವ್ ಅವರು ಮಾತನಾಡ್ತಾ ಹೇಳಿದ್ರು, ಹೇಗೆ ಅಯೋಧ್ಯೆ ಇದೆಯಲ್ಲ ಒಂದು ಹೊಸ ಮೆಸೇಜನ್ನು ತಲುಪಿಸಿದೆ ಅನ್ನೋ ಮಾತನ್ನು ಅಖಿಲೇಶ್ ಯಾದವ್. ಅಂದರೆ ಅಯೋಧ್ಯೆ ಕಾನ್ಸ್ಟಿಟ್ಯೂಯೆನ್ಸಿ, ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ BJP ಸೋತಿದೆ, ಇದೊಂದು ಸಂದೇಶ ಅನ್ನುವ ಮಾತನ್ನು, ಇದನ್ನು ರಾಮ ನೀಡಿದ ಸಂದೇಶ ಅನ್ನುವ ರೀತಿಯಲ್ಲಿ ಅಖಿಲೇಶ್ ಯಾದವ್ ಹೇಳಿದರು. ಅಂದರೆ ದ್ವೇಷ ಅನ್ನೋದು ಇದೆಯಲ್ಲ, ದ್ವೇಷಕ್ಕೆ ಉಳಿಗಾಲ ಇಲ್ಲ ಅಂತ ಅನ್ನುವ ಮಾತನ್ನೇ, ಅದನ್ನು ಯಾವುದು ಕಡತದಿಂದ ತೆಗೆದುಹಾಕ್ತಾರೋ ಗೊತ್ತಿಲ್ಲ. ಇನ್ನೊಬ್ಬರು ಎಸ್ಪೆಷಲಿ ತೃಣಮೂಲ್ ಕಾಂಗ್ರೆಸ್ನ MP ಅವರು ಮಾತಾಡಿದರು, ಕಲ್ಯಾಣ್ ಬ್ಯಾನರ್ಜಿ ಅವರು ಬಹಳ ಮುಖ್ಯವಾದ ಕೆಲವು ಅಂಶಗಳನ್ನು ಪ್ರಸ್ತಾಪ ಮಾಡಿದರು. ಹೇಗೆ ಒಂದು ಈ ಲೋಕಸಭಾ ಚುನಾವಣೆಯ ನಂತರ ಒಂದು ಸ್ಟೇಬಲ್ ಆದ ಒಂದು ಸರ್ಕಾರವನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ರಾಷ್ಟ್ರಪತಿಗಳು ತಮ್ಮ ಭಾಷಣದಲ್ಲಿ ಹೇಳ್ತಾರೆ. ಆದರೆ ಅಂಕಿಅಂಶಗಳ ಒಟ್ಟಾರೆ ನೀವು ಮತಗಳ ಪ್ರಮಾಣವನ್ನು ನೋಡಿದ್ರೆ ಮೋದಿಯವರ BJPಗೆ ಬಂದಿದ್ದು ಪ್ರತಿಶತ 48% ಮತಗಳು. ಮೋದಿ ಮತ್ತು ಅವರ BJPಯನ್ನು ವಿರೋಧಿಸಿದ ಜನಸಂಖ್ಯೆ ಈ ದೇಶದಲ್ಲಿ ಪ್ರತಿಶತ 51ರಷ್ಟು. ಅಂದರೆ ಈ ದೇಶದಲ್ಲಿ ಮೋದಿ ಮತ್ತು BJPಯನ್ನು ವಿರೋಧಿಸುವವರ ಸಂಖ್ಯೆ ಅವರನ್ನು ಬೆಂಬಲಿಸುವವರ ಸಂಖ್ಯೆಗಿಂತ ಜಾಸ್ತಿ ಇದೆ. ಅದರ ಜೊತೆಗೆ ಇಡೀ ಇನ್ನೊಂದು ಪ್ರಶ್ನೆಯನ್ನು ಅವರು ಕೇಳಿದ್ರು, ಕಲ್ಯಾಣ್ ಬ್ಯಾನರ್ಜಿ ಅವರು ಕೇಳಿದ್ರು, ಮೋದಿಯವರು ಸದನದಲ್ಲಿ ಇದ್ದರು ಅಂತ ಕಾಣುತ್ತೆ, ಯಾಕೆ ನೀವು ಪ್ರತಿಪಕ್ಷದವ್ರನ್ನ ಈ ರೀತಿ ವಿರೋಧ ಮಾಡ್ತೀರಿ ಜನತಂತ್ರ ವ್ಯವಸ್ಥೆಯಲ್ಲಿ? ಸೊ ಅವರು ಹಾಗೇನೆ ಪ್ರತಿಪಕ್ಷದ ನಾಯಕರು, ಇನ್ಕ್ಲೂಡಿಂಗ್ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹೆಸರನ್ನು ಕೂಡ ಹೇಳಿದರು. ಯಾರು ಪ್ರತಿಪಕ್ಷದ ಮುಖ್ಯಮಂತ್ರಿ ಇದ್ದಾರೆ ಅವರನ್ನು ದ್ವೇಷಿಸ್ತೀರಿ, ಪ್ರತಿಪಕ್ಷದವರು ಎಷ್ಟು ಜನ ಎಷ್ಟು ಕಾಲ ದ್ವೇಷಿಸ್ತೀರಿ ಮೋದಿಯವರೇ ನೀವು ಅಂತ. ಬಹಳ ಮುಖ್ಯವಾಗಿ ಜನತಂತ್ರ ಅನ್ನೋದಿರುತ್ತಲ್ಲ, ಜನತಂತ್ರದಲ್ಲಿ ವೈಯಕ್ತಿಕ ದ್ವೇಷ ಅಸೂಯೆಗಳಿಗೆ ಅವಕಾಶ ಇಲ್ಲ. ಆದರೆ BJP ಮತ್ತು ಮೋದಿ ಸರ್ಕಾರ ಬಂದ ಮೇಲೆ ಅವರು ವೈಯಕ್ತಿಕ ದ್ವೇಷಕ್ಕಾಗಿ ಹೇಗೆ ಸೆಂಟ್ರಲ್ ಏಜೆನ್ಸಿಗಳನ್ನು ಬಳಸ್ತಾ ಹೋಗ್ತಾ ಇದ್ದಾರೆ ಅನ್ನೋ ಮಾತನ್ನು ಕೂಡ ಅವರು ಹೇಳಿದರು. ಹೇಗೆ EDಯನ್ನು ಬಳಸ್ತಾ ಹೋಗುವಂಥದ್ದು, CBIಯನ್ನು ಬಳಸ್ತಾ ಹೋಗ್ತಾ ಇದ್ದು, ಅವರು ಬಳಸ್ತಾ ರಾಜಕೀಯ ವಿರೋಧಿಗಳನ್ನು ಹತ್ತಿಕ್ತಾ ಹೋಗುವಂಥ, ಅದಕ್ಕೆ ಅವರು ಲಿಸ್ಟ್ ಕೊಡ್ತಾ ಬಂತು. ಅದರ ಜೊತೆಗೆ ಮೋದಿಯವರ washing machine, BJP washing machine ಬಗ್ಗೆ ಕೂಡ ಅವರು ಮಾತನಾಡಿದರು. BJPಯವರ ವಾಷಿಂಗ್ ಮಿಷಿನ್ನಲ್ಲಿ ಹೋಗ್ಬಿಟ್ಟು ಒಳಗೆ ಹೋಗೊಂದು ಎಷ್ಟು ಜನ ಶುದ್ಧರಾದರು ಅಂತ. ಮಹಾರಾಷ್ಟ್ರದ ಪವಾರ್ ಕಂಪ್ನಿ ಅವ್ರು ಹೇಗೆ ಶುದ್ಧರಾದರು, ಯಾರ್ಯಾರ ಮೇಲೆ ಭ್ರಷ್ಟಾಚಾರದ ಆರೋಪಗಳಿವೆ ಅವರೆಲ್ಲ ಶುದ್ಧರಾಗ್ತಾ ಹೋದದ್ದು. ಈಗ BJP ಸರ್ಕಾರಕ್ಕೆ ಬೆಂಬಲ ಕೊಟ್ಟಿರುವ ಚಂದ್ರಬಾಬು ನಾಯ್ಡು ಅವರ ಮೇಲೆ, ಚಂದ್ರಬಾಬು ನಾಯ್ಡು ಅವರ ಹೆಸರು ಹೇಳಿದ ತಕ್ಷಣ ಸ್ಪೀಕರ್ ಅವರು ಅವರ ಸದನದಲ್ಲಿ ಇಲ್ಲ, ಅವರ ಹೆಸರು ಪ್ರಸ್ತಾಪ ಮಾಡಿಕೊಡೋದು ಅಂದರು. ಆಗ ಅವ್ರು ಹೇಳಿದ್ದೇನು ಗೊತ್ತಾ? ಸರಿ, ಓಕೆ, ನೀವು ತೆಲುಗು ದೇಶಂ ಪಕ್ಷದ ಮುಖ್ಯಸ್ಥರು ಅಂತ ಹೇಳ್ತೀನಿ ಅಂತಂದರು ಬ್ಯಾನರ್ಜಿಯವರು. ಸೊ ಅವರಿಗೆ ಕೇವಲ ಚುನಾವಣಾ ಸಂದರ್ಭದಲ್ಲಿ ಈ ಷೇರು ಮಾರುಕಟ್ಟೆಯಲ್ಲಾದ ವ್ಯತ್ಯಾಸದಿಂದ ಚಂದ್ರಬಾಬು ನಾಯ್ಡು ಅವರಿಗೆ ಆದ ಲಾಭ 500 ಕೋಟಿ ರೂಪಾಯಿಗೂ ಹೆಚ್ಚು. ಈ ವಿಚಾರವನ್ನು ರಾಹುಲ್ ಗಾಂಧಿಯವರು ಮೊದಲೇ ಪ್ರಸ್ತಾಪ ಮಾಡಿದರು. ಅವರು ಹೌಸ್ನಲ್ಲಿ ಬ್ಯಾನರ್ಜಿಯವರು ಪ್ರಸ್ತಾಪ ಮಾಡಿದರು. ಸೊ ಅವರು ಇದ್ದಕ್ಕಿದ್ದಾಗ ಹೇಗೆ ಅವರು ನಿಮಗೆ ಪ್ರಾಮಾಣಿಕರಾಗ್ತಾರೆ? ನಿಮ್ಮ ವಾಷಿಂಗ್ ಮಿಷಿನಿಗೆ ಅಷ್ಟು ಶಕ್ತಿ ಇದೆಯಾ? ವಾಷಿಂಗ್ ಮಿಷಿನಿಗೆ ಹೋಗಿ ಬಂದ ತಕ್ಷಣ ಅವರು ಇಡೀ ಲಿಸ್ಟ್ ಕೊಡ್ತಾ ಹೋದರು.
ಸೊ ಎಷ್ಟು ಜನ BJP washing machine ಒಳಗಡೆ ಹೋಗಿ ಬಂದು ಅವರು ಪುನೀತರಾಗ್ತಾರೆ ಅನ್ನೋದನ್ನು. ಸೊ ನಂತರ ಹೇಳಿದ್ರು, ನಾನು ಈ ಪ್ರಶ್ನೆಗಳನ್ನು ಕೇಳ್ತಾ ಇರುವುದು ಮೋದಿಯವರಿಗೆ, ಮೋದಿಯವರು ಉತ್ತರ ಕೊಡಬೇಕು. ಹೇಗೆ ಅದರ ಜೊತೆಗೆ ಬಂಗಾಲದ ಜೊತೆ, you see that Bangladesh ಜೊತೆ ಮಾಡಿಕೊಂಡ ನೀರಿನ ಒಪ್ಪಂದ, ಅದರಿಂದ ಆ ತೊಂದರೆಗಳು, ಈ ವಿಚಾರವನ್ನು ಬ್ಯಾನರ್ಜಿ ಪ್ರಸ್ತಾಪ ಮಾಡಿದರು. ಸೊ ಇವತ್ತು ಸಂಜೆ ಏನಿದೆ, ಮೋದಿಯವರು ಉತ್ತರ ಕೊಡ್ತಾರೆ. ಮೋದಿಯವರು ಉತ್ತರ ಹ್ಯಾಕ್ ಕೊಡ್ತಾರೆ? ಈ ನಮ್ಮ ಗೋಧಿ ಮೀಡಿಯಾಗಳು ಹೇಳ್ದಂಗೆ ಉತ್ತರ ಕೊಡೋಕ್ಕಾಗಲ್ಲ ಅವರು. ಆ ಕಾರಣಕ್ಕಾಗಿಯೇ ಕೆಲವು ಮಹತ್ವದ ವಿಚಾರಗಳನ್ನು ಯಾವುದು ರಾಹುಲ್ ಗಾಂಧಿ ಪ್ರಸ್ತಾಪ ಮಾಡಿದ್ರೋ ಅದನ್ನು ಕಡತದಿಂದ ತೆಗೆದುಹಾಕಲಾಗಿದೆ. ನೀವು ಯಾವುದೇ ವಿಚಾರವನ್ನು ಕಡತದಿಂದ ತೆಗೆದುಹಾಕುವ ಮೂಲಕ ಜನರ ಮನಸ್ಸಿನಿಂದ ತೆಗೆದುಹಾಕೋದಕ್ಕಾಗಲ್ಲ. ಯಾಕೆಂದರೆ ಜನರ ಮನಸ್ಸಿನಲ್ಲಿ ಬರೋದಿದೆಯಲ್ಲ, ಅದು ಅನುಭವದ ಮೂಲಕ ಬರೋದು, ಹೇಳಿಕೆಗಳ ಮೂಲಕ ಅಲ್ಲ. ನಾನು ನಿರುದ್ಯೋಗದಿಂದ ಬಳಲ್ತಾ ಇದ್ದರೆ, ನನ್ನ ಮನೆಯಲ್ಲಿ ನನ್ನ ಸಹೋದರನ ಇನ್ನೊಬ್ಬನು ನಿರುದ್ಯೋಗದಿಂದ ಬಳಲ್ತಾ ಇದ್ದರೆ ಅದು ಅನುಭವ, ಅದು ಹೇಳಿಕೆಗಳ ಮೂಲಕ ನಿಲ್ಲದಲ್ಲ. ಬೆಲೆ ಏರಿಕೆಯಿಂದ ತತ್ತರಿಸ್ತಾ ಇದ್ದರೆ, ದಿನನಿತ್ಯದ ವಸ್ತುಗಳನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗದಿದ್ದರೆ ಅದು ಅನುಭವದಿಂದ ಬರುವಂಥ. ಮೋದಿಯವರ ಸರ್ಕಾರದ ಎರಡು ಅವಧಿ ಏನಿದೆ, 10 ವರ್ಷ, ಅದು ಅನುಭವದಿಂದ ಬಂದದ್ದು. 400 ರೂಪಾಯಿ ಇದ್ದಂತಹ ಅಡಿಗೆ ಅನಿಲ ಇವತ್ತು ನಾವು 1000 ರೂಪಾಯಿ ಹತ್ಕೋದು ಅನುಭವ. ಅದು ಕೇವಲ ನೀವು ಒಂದು ದೇವಸ್ಥಾನವನ್ನು ನಿರ್ಮಿಸಿ ಅನುಭವವನ್ನು ಬದಲಿಸೋಕ್ಕಾಗಲ್ಲ. ಕಡತದಲ್ಲಿ ಇರುವುದನ್ನು ಕಿತ್ತಾಕ್ಬಿಟ್ಟು ಜನರ ಮನಸ್ಸಿನಿಂದ ನಾನು ಕಿತ್ತಾಕಿದ್ದೀನಿ ಅನ್ನೋದು ಭ್ರಮೆ. ಅಮಿತ್ ಶಾ, ಮೋದಿ ಹಾಗಂದುಕೊಂಡಿರಬಹುದು. ರಾಹುಲ್ ಗಾಂಧಿ ಅವರು ಮಾಡಿರುವ ಭಾಷಣವನ್ನು ನಾವು ಕಡತದಿಂದ ಕಿತ್ತಾಕ್ಬಿಟ್ಟಿದ್ದೀವಿ ಅಂತ ನಕ್ಬಿಡ್ಬೋದು. ನಗಲ್ಲ ಅವರು. ಅಮಿತ್ ಶಾ ಆಗಲಿ ಮೋದಿಯವರಾಗಲಿ ನಗಲ್ಲ. ಯಾಕೆಂದರೆ ಬಹುತೇಕ ಸರ್ವಾಧಿಕಾರಿಗಳಿರ್ತಾರಲ್ಲ, ಯಾರು ನಗಲ್ಲ. ನೀವು ಅಮಿತ್ ಶಾ ನಕ್ಕಿದ್ದನ್ನು ನೋಡಿದ್ದೀರಾ? ಇಲ್ಲ. ಅವ್ರ ಮಗನ ಹತ್ರ ನಕ್ಕಿರ್ಬೋದು. ಅವನು ಕ್ರಿಕೆಟ್ ಕಂಟ್ರೋಲ್ ಬೋರ್ಡ್ ಸಾವಿರಾರು ಕೋಟಿ ಹಿಡ್ಕೊಂಡು ಒಡೆಯಾಗಿದ್ದಾನಲ್ಲ ಅವನು, ಸೊ ನಕ್ಕಿರ್ಬೋದು. ಸೊ ಮೋದಿಯವರು ಯಾರ ಜೊತೆ ನಗ್ತಾರೆ ನನಗೆ ಗೊತ್ತಿಲ್ಲ. ಅವರು ಎಂದೂ ಕೂಡ ಮನಸ್ಸು ಬಿಚ್ಚಿ, ಹೃದಯ ಬಿಚ್ಚಿ ನಕ್ಕಿದ್ದಾರೆ ನೋಡಿಲ್ಲ. ಯಾಕೆಂದರೆ ಹೃದಯ ಶುದ್ಧವಾಗಿದ್ದರೆ ಮಾತ್ರ ನೀವು ಹೃದಯವನ್ನು ಬಿಚ್ಚಿ ನಗೋದಕ್ಕೆ ಸಾಧ್ಯ. ಅದರಂತೆ ಕಡತದಿಂದ ತೆಗೆದು ಹಾಕಿರುವ ಮೂಲಕ ಸತ್ಯದ ಎದೆಯ ಮೇಲೆ ಒದ್ದಿದ್ದೇವೆ, ಸತ್ಯವನ್ನು ಮರವಚ್ಚಿ ಮಾಚಿದ್ದೇವೆ ಅಂದುಕೊಳ್ಳೋದು ಬಹುದೊಡ್ಡ ಭ್ರಮೆ. ಎನಿವೇ, will wait. ಸಂಜೆ ನೋಡೋಣ ಮೋದಿಯವರು ಏನು ಮಾತಾಡ್ತಾರೆ ಏನು ಅಂತ. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.